ಎಲ್ಲಿಯವರೆಗೆ? ಅಭಿನವ್ ಅವಳನ್ನು ತನ್ನ ತೋಳಲ್ಲಿ ಎತ್ತಿಕೊಂಡು ಬೇಗನೆ ಮೆಟ್ಟಿಲುಗಳ ಕಡೆಗೆ ನಡೆದನು. ಅದ್ಭುತ ಹುಚ್ಚಿ ಇವಳು, ನನ್ನನ್ನು ಹೊಡೆದು ತಾನೇ ಮೂರ್ಛೆ ಹೋದಳು ಎಂದು ಮನೀಷಾ ಗುನುಗುತ್ತಾ ತನ್ನ ಹಣೆಯನ್ನು ಮುಟ್ಟಿಕೊಂಡಳು. ಅದರಿಂದ ಸ್ವಲ್ಪ ಸ್ವಲ್ಪ ರಕ್ತ ಬರುತ್ತಿತ್ತು. ಒಂದು ವೇಳೆ ನಿಜವಾಗಿಯೂ ಹುಚ್ಚಿಯಾಗಿ ಹೋಗಿದ್ದಾಳಾ ಎಂದು ಮನೀಷಾ ತನ್ನ ಬೆರಳುಗಳನ್ನು ನೋಡುತ್ತಾ ಹೇಳಿದಳು. ಆಗ ಇದ್ದಕ್ಕಿದ್ದಂತೆ ಅವಳ ಕಣ್ಣುಗಳು ದೊಡ್ಡದಾದವು. ಅವಳ ಮುಖದ ಮೇಲೆ ಒಂದು ರಾಕ್ಷಸ ನಗು ಕಾಣಿಸಿಕೊಂಡಿತು. ನಾನು ಏನು ಯೋಚಿಸಿದ್ದೇನೋ ಅದೇ ನಿಜವೇ? ಒಂದು ವೇಳೆ ಆ ಹುಡುಗಿ ನಿಜವಾಗಿಯೂ ಹುಚ್ಚಿಯಾಗಿದ್ದರೆ ನಾನು ಏನನ್ನೂ ಮಾಡಬೇಕಾಗಿಲ್ಲ. ಅಯ್ಯೋ, ಹುಚ್ಚಿಯೊಂದಿಗೆ ಯಾರಾದರೂ ಎಷ್ಟು ದಿನ ಸಹಿಸಿಕೊಳ್ಳುತ್ತಾರೆ? ಅಭಿನವ್ ಅವರು ಸ್ವತಃ ಅವಳಿಂದ ಬೇಸತ್ತು ಅವಳನ್ನು ಮನೆಯಿಂದ ಹೊರ ಹಾಕುತ್ತಾರೆ ಎಂದು ಅವಳು ನಗುತ್ತಾ ಹೇಳಿದಳು. ಮುಂದುವರಿದ ಭಾಗ. ಅಭಿನವ್ ಅದಿತಿಯನ್ನು ತನ್ನ ತೋಳುಗಳಲ್ಲಿ ಎತ್ತಿಕೊಂಡು ಮೇಲಿನ ಕೋಣೆಗೆ ಕರೆತಂದು ಹಾಸಿಗೆ ಮೇಲೆ ಮಲಗಿಸಿ ಆಕೆಯ ತಲೆಯನ್ನು ನೇವರಿಸಲು ಪ್ರಾರಂಭಿಸಿದನು. ಅವಳು ಪದೇ ಪದೇ ಪ್ರಜ್ಞಾಹೀನಳಾಗುವುದು ಅಭಿನವ್ಗೆ ಇಷ್ಟವಿರಲಿಲ್ಲ. ಆದರೆ ಸದ್ಯಕ್ಕೆ ಅವಳು ಹೀಗೆ ಪ್ರಜ್ಞಾಹೀನಳಾಗಿದ್ದು ಅಭಿನವ್ಗೆ ನಿರಾಳತೆಯನ್ನು ತಂದುಕೊಟ್ಟಿತ್ತು. ಏಕೆಂದರೆ ಕೆಳಗೆ ನಡೆದ ಘಟನೆ ನಂತರ ಮನುಷ್ಯ ಇನ್ನೇನಾದರೂ ಹೇಳಿದ್ದರೆ ಅಭಿನವ್ ಅವಳ ನಾಲಿಗೆಯನ್ನು ಕಿತ್ತು ಹಾಕುತ್ತಿದ್ದನು. ಅಭಿನವ್ನ ಈ ರೀತಿಯ ಕೋಪ ಅದಿತಿಗೆ ಸರಿ ಇರುತ್ತಿರಲಿಲ್ಲ. ಅದಿತಿ ನಿದ್ರಿಸುತ್ತಿರುವುದನ್ನು ನೋಡಿ ಅಭಿನವ್ ತನ್ನ ಸ್ಥಳದಿಂದ ಎದ್ದು ಕೋಣೆಯಿಂದ ಹೊರಗೆ ಹೋದನು. ಇಂದು ಏನಾಯಿತೋ ಅದು ಮತ್ತೆ ಆಗಬಾರದು ಎಂದುಕೊಂಡು ಅವನು ಮನಿಷಾಗೆ ಎಚ್ಚರಿಕೆ ನೀಡಬೇಕಾಗಿತ್ತು. ಆದ್ದರಿಂದ ಅವನು ನೇರವಾಗಿ ಮನಿಷಾ ಕೋಣೆಗೆ ಬಂದನು. ಅಲ್ಲಿ ಅವಳು ಸೋಫಾದ ಮೇಲೆ ಕುಳಿತುಕೊಂಡು ತನ್ನ ಕೈಗಳಿಗೆ ನೈಲ್ ಪೇಂಟನ್ನು ಹಚ್ಚುತ್ತಿದ್ದಳು. ಅಭಿನವ್ ನೈಲ್ ಪೇಂಟನ್ನು ತುಂಬಿದ್ದ ಬಾಕ್ಸನ್ನು ಎತ್ತಿ ಕೆಳಗೆ ನೆಲಕ್ಕೆ ಬಡಿದನು. ಆಗ ಮನಿಷಾ ತಕ್ಷಣ ಗಾಬರಿಯಾಗಿ ತನ್ನ ಸ್ಥಳದಿಂದ ಎದ್ದು ನಿಂತಳು. ಅವಳು ತನ್ನ ಕೆಲಸದಲ್ಲಿ ಎಷ್ಟು ಮುಳುಗಿದ್ದಾಳೆಂದರೆ ಅಭಿನವ್ ಬಂದಿದ್ದೇ ಅವಳಿಗೆ ತಿಳಿದಿರಲಿಲ್ಲ. ನೀನು ಕೆಳಗೆ ಏನು ಅಸಹ್ಯಕರವಾಗಿ ಮಾತನಾಡಿದ್ದೆ? ಹೌದು, ನನ್ನ ಅದಿತಿಯನ್ನು ಹುಚ್ಚಿ ಎಂದು ಕರೆಯಲು ನಿನಗೆ ಎಷ್ಟು ಧೈರ್ಯ ಎಂದು ಅವನು ಕೋಪದಿಂದ ಗರ್ಜಿಸಿದನು. ಆಗ ಮನಿಷಾ ಭಯದಿಂದ ಹಿಂದೇಟು ಹಾಕಿದಳು. ಆದರೆ ನಂತರ ಅಭಿನವ್ ಕಡೆಗೆ ನೋಡುತ್ತಾ, ಆದರೆ ನೀವು ನೋಡಿದ್ದೀರಿ ಅವಳು ಹೇಗೆ ನನ್ನನ್ನು ಹೊಡೆದಳು. ನಿಮ್ಮ ಕೆಲಸವೇ ಹಾಗೆ ಇತ್ತು. ನಿಮಗೆ ಇನ್ನೂ ನಾನು ತಪ್ಪಾಗಿಯೇ ಕಾಣುತ್ತಿದ್ದೇನೆ. ಆದರೆ ಆ ಹುಡುಗಿ ಹುಚ್ಚಿಯಾಗಿದ್ದಾಳೆ ಎಂದು ಸ್ಪಷ್ಟವಾಗಿ ಗೊತ್ತಾಗುತ್ತಿದೆ ಎಂದು ಹೇಳಿದಳು. ಇನ್ನೊಂದು ಬಾರಿ ನನ್ನ ಅದಿತಿ ಬಗ್ಗೆ ಈ ಪದವನ್ನು ಬಳಸಿದೆಯೋ ಹುಷಾರ್ ಎಂದು ಅಭಿನವ್ ಅವಳ ಕುತ್ತಿಗೆಯನ್ನು ಹಿಡಿದು ಹಿಂದಕ್ಕೆ ತಳ್ಳಿ ಗೋಡೆಗೆ ಒತ್ತಿದನು. ಮನಿಷಾ ತಕ್ಷಣ ಹೆದರಿದಳು. ಅವಳು ಅಭಿನವನ ಕಣ್ಣುಗಳಲ್ಲಿ ಒಂದು ರೀತಿಯ ಹುಚ್ಚುತನವನ್ನು ನೋಡಿದಳು. ಅಭಿನವ್ ಅವಳನ್ನು ಒಂದು ಕ್ಷಣದಲ್ಲಿ ಬಿಟ್ಟು, ನಿನ್ನನ್ನು ಈ ಮನೆಯಲ್ಲಿ ಇರಲು ಬಿಟ್ಟಿರುವುದು ನಿನಗೆ ಬೇರೆ ಜಾಗವಿಲ್ಲದಿರುವುದರಿಂದ. ಆದರೆ ನೀನು ನಿನ್ನ ಈ ಕೆಲಸಗಳನ್ನು ನಿಲ್ಲಿಸದಿದ್ದರೆ ನೀನು ರಸ್ತೆಯಲ್ಲಿ ಅಲೆದಾಡು ಅಥವಾ ಎಲ್ಲಾದರೂ ಹೋಗಿ ಆತ್ಮಹತ್ಯೆ ಮಾಡಿಕೊ. ನಿನ್ನನ್ನು ಈ ಮನೆಯಿಂದ ಹೊರಗೆ ಹಾಕಲು ನಾನು ಸಮಯ ತೆಗೆದುಕೊಳ್ಳುವುದಿಲ್ಲ ಎಂದನು. ಇಷ್ಟು ಹೇಳಿ ಅಭಿನವ್ ಅವಳ ಕೋಣೆಯಿಂದ ಹೊರಬಂದನು. ಮನಿಷಾ ಅವನನ್ನು ಹೋಗುವುದನ್ನು ನೋಡುತ್ತಲೇ ಉಳಿದಳು. ಅಭಿನವ್ ತನ್ನ ಕೋಣೆಗೆ ಬಂದಾಗ ಅದಿತಿ ಇನ್ನೂ ಮಲಗಿದ್ದಳು. ಅವನು ಅವಳ ಬಳಿಗೆ ಬಂದು ಅವಳನ್ನು ಎಬ್ಬಿಸಲು ಪ್ರಯತ್ನಿಸಿದನು. ಆಗ ಅದಿತಿ ತನ್ನ ಕಣ್ಣುಗಳನ್ನು ತೆರೆದು ಅಳಲು ಶುರು ಮಾಡಿದಳು.
ಅವಳು ಅಳುತ್ತಿರುವುದನ್ನು ನೋಡಿ ಅಭಿನವ್ಗೆ ಅನಿಸಿತು, ಬಹುಶಃ ಅವಳು ಮನಿಷಾಳ ಮಾತುಗಳನ್ನು ನೆನಪಿಸಿಕೊಂಡು ಅಳುತ್ತಿದ್ದಾಳೆ ಎಂದು. ಆದರೆ ಮುಂದಿನ ಕ್ಷಣದಲ್ಲಿ ಅವನು ಆಶ್ಚರ್ಯಚಕಿತನಾದನು. ಏಕೆಂದರೆ ಅದಿತಿ ಅಳುತ್ತಾ, ನನಗೆ ಕಡಲೆ ಹಿಟ್ಟಿನ ಲಾಡು ಬೇಕು ಬಾಡಿಗಾರ್ಡ್, ನನಗೆ ತುಂಬ ಹಸಿವಾಗಿದೆ, ದಯವಿಟ್ಟು ಬಾಡಿಗಾರ್ಡ್ ನನಗೆ ಕಡಲೆ ಹಿಟ್ಟಿನ ಲಾಡು ಮಾಡಿಕೊಡು ಎಂದಳು. ಅಳುವುದು ನಿಲ್ಲಿಸು, ನಿನಗೆ ಏನು ಬೇಕು ಅದನ್ನು ನಾನು ಮಾಡಿಕೊಡುತ್ತೇನೆ. ನಾನು ಈಗಲೇ ರಮಾ ಆಂಟಿಗೆ ಫೋನ್ ಮಾಡಿ ನಿನಗಾಗಿ ಕಡಲೆ ಹಿಟ್ಟಿನ ಲಾಡು ಮಾಡಿಸಲು ಹೇಳುತ್ತೇನೆ ಎಂದನು ಅಭಿನವ್. ಇಲ್ಲ, ನೀನು ಯಾರಿಗೂ ಫೋನ್ ಮಾಡುವ ಹಾಗಿಲ್ಲ, ಏಕೆಂದರೆ ನನಗೆ ನಿನ್ನ ಕೈಯಿಂದಲೇ ಮಾಡಿದ ಕಡಲೆ ಹಿಟ್ಟಿನ ಲಾಡು ಬೇಕು ಎಂದು ಅದಿತಿ ಹೇಳಿದಾಗ ಅಭಿನವ್ ಆಶ್ಚರ್ಯಚಕಿತನಾದನು. ಲಾಡು ಇರಲಿ, ಅವನಿಗೆ ಕಡಲೆ ಹಿಟ್ಟಿನ ಬಗ್ಗೆಯೇ ತಿಳಿದಿರಲಿಲ್ಲ. ಬೇಗ ಬಾ, ಅಡುಗೆ ಮನೆಗೆ ಹೋಗೋಣ, ನೀನು ನನ್ನ ಎದುರೇ ಲಾಡು ಮಾಡಿ ನನಗೆ ನಿನ್ನ ಕೈಯಿಂದಲೇ ತಿನ್ನಿಸು ಎಂದು ಅದಿತಿ ಹಾಸಿಗೆಯಿಂದ ಎದ್ದು ನಿಂತು ಹೇಳಿದಳು. ಆಗ ಅಭಿನವ್ ತಲೆ ತಗ್ಗಿಸಿ ಅವಳನ್ನು ನೋಡುತ್ತಲೇ ಉಳಿದನು. ನಿನಗೆ ಕೇಳಿಸಲಿಲ್ಲವೇ, ಈಗ ಬೇಗ ಎದ್ದು ನಿಲ್ಲು ಎಂದು ಅದಿತಿ ಮತ್ತೆ ಹೇಳಿದಾಗ ಅಭಿನವ್ ತಕ್ಷಣ ಎದ್ದು ನಿಂತನು. ಆದರೆ ಇನ್ನೊಮ್ಮೆ ಅದಿತಿಯನ್ನು ನೋಡುತ್ತಲೇ ಉಳಿದನು. ಆಗ ಅದಿತಿ ಅವನ ಬಳಿಗೆ ಬಂದು ಕೋಪದಿಂದ, ಹಾಗೆ ಏನು ನೋಡುತ್ತಿದ್ದೀಯಾ ಎಂದು ಕೇಳಿದಳು. ನಿನ್ನ ಮನಸ್ಥಿತಿ ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುತ್ತಿದ್ದೇನೆ ಎಂದು ಅಭಿನವ್ ಹೇಳಿದನು. ಮನಸ್ಥಿತಿ? ಅದಿತಿ ಆಶ್ಚರ್ಯದಿಂದ ಕೇಳಿದಳು. ಹೌದು, ನೀನು ಕೋಪದಲ್ಲಿದ್ದೀಯಾ ಅಥವಾ ದುಃಖದಲ್ಲಿದ್ದೀಯಾ ಎಂದು ತಿಳಿಯಲು ಪ್ರಯತ್ನಿಸುತ್ತಿದ್ದೇನೆ. ಒಂದು ಕ್ಷಣದಲ್ಲಿ ಅಳಲು ಶುರು ಮಾಡುತ್ತೀಯ, ಇನ್ನೊಂದು ಕ್ಷಣದಲ್ಲಿ ಜ್ವಾಲಾಮುಖಿ ಆಗಿಬಿಡುತ್ತೀಯ ಎಂದನು. ಅದಿತಿ ತನ್ನ ಹುಬ್ಬುಗಳನ್ನು ಮೇಲಕ್ಕೆತ್ತಿ ಅವನನ್ನು ನೋಡುತ್ತಾ, ಇನ್ನು ಇಲ್ಲಿ ನಿಂತಿದ್ದರೆ ನನ್ನ ಬದಲಿಗೆ ನೀನು ಅಳುತ್ತೀಯ ಮತ್ತು ನನ್ನ ಕೋಪವನ್ನು ನೀನು ಸಹಿಸಿಕೊಳ್ಳಲು ಸಾಧ್ಯವಿಲ್ಲ ಎಂದಳು. ಅವಳ ಮಾತನ್ನು ಕೇಳಿ ಅಭಿನವ್ ಮನಸ್ಸಿನಲ್ಲಿಯೇ ನಗುತ್ತಿದ್ದನು. ತನ್ನ ಬೇಬಿಡಾಲ್ನ ಮೆದುಳು ಸ್ವಲ್ಪ ದುರ್ಬಲಗೊಂಡಿದ್ದರೂ ಅವಳ ವರ್ತನೆ ಇನ್ನೂ ಬದಲಾಗಿರಲಿಲ್ಲ ಎಂದು. ತನ್ನ ಮುಂದೆ ಬೇರೆಯವರನ್ನು ನಡೆಯಲು ಬಿಡುವುದೇ ಇಲ್ಲ. ಅದಿತಿ ಕೋಪದಿಂದ ಅವನನ್ನು ನೋಡುತ್ತಾ ಕೋಣೆಯಿಂದ ಹೊರಬಂದಳು. ಅಭಿನವ್ ಕೂಡ ಅವಳ ಹಿಂದೆ ಹೋದನು. ಇಬ್ಬರು ಅಡುಗೆ ಮನೆಗೆ ತಲುಪಿದರು. ಆದರೆ ಅದಿತಿ ಒಂದು ಕಡೆ ನಿಂತು ಎಲ್ಲ ಕೆಲಸಗಾರರನ್ನು ನೋಡಿ, ಎಲ್ಲರೂ ಹೊರಗೆ ಹೋಗಿ ಎಂದು ನನ್ನ ಬಾಡಿಗಾರ್ಡ್ ನನಗೆ ಕಡಲೆ ಹಿಟ್ಟಿನ ಲಾಡು ಮಾಡಿ ತಿನ್ನಿಸುತ್ತಾನೆ ಎಂದಳು. ಅವಳ ಮಾತನ್ನು ಕೇಳಿ ಎಲ್ಲರೂ ಆಶ್ಚರ್ಯದಿಂದ ಅಭಿನವ್ ಕಡೆಗೆ ನೋಡಿದರು. ಆದರೆ ಅಭಿನವನ ಸನ್ನೆ ನೋಡಿ ಎಲ್ಲರೂ ಹೊರಗೆ ಹೋದರು. ರಮಾ ಆಂಟಿ ನಿಂತು ನಿಧಾನವಾಗಿ, ನಾನು ಏನಾದರೂ ಸಹಾಯ ಮಾಡಲಿ ಎಂದು ಕೇಳಿದರು. ಆಗ ಅಭಿನವ್ ನಗುತ್ತಾ, ಬೇಡ, ನಾನೇ ನಿಭಾಯಿಸುತ್ತೇನೆ ಎಂದನು. ಇನ್ನೂ ಅಲ್ಲೇ ನಿಂತಿರುತ್ತೀಯಾ ಅಥವಾ ಏನಾದರೂ ಕೆಲಸ ಮಾಡುತ್ತೀಯಾ ಎಂದು ಅದಿತಿ ಹೇಳಿದಾಗ ಅಭಿನವ್ ತನ್ನ ಸ್ಥಳದಲ್ಲಿಯೇ ನಡುಗಿದನು. ಇಡೀ ಜಗತ್ತಿನಲ್ಲಿ ಯಾರೂ ಎದುರಿಸಲು ಧೈರ್ಯ ಮಾಡದಿದ್ದರೂ ಅದಿತಿಯ ಧ್ವನಿಯೇ ಅವನೊಳಗೆ ಭಯ ತುಂಬುತ್ತಿತ್ತು. ಅವನು ಅಡುಗೆ ಮನೆಯ ಕಡೆಗೆ ನೋಡಿದನು. ಅಲ್ಲಿ ಅವನಿಗೆ ಯಾವ ಸಾಮಾನು ಎಲ್ಲಿದೆ ಎಂದು ತಿಳಿಯುತ್ತಿರಲಿಲ್ಲ. ಇಂದಿನವರೆಗೂ ಅವನು ಅಡುಗೆ ಮನೆಗೆ ಒಂದು ಲೋಟ ನೀರಿಗಾಗಿ ಕೂಡ ಬಂದಿರಲಿಲ್ಲ. ಇಡೀ ಜಗತ್ತಿನ ಮೂಲೆ ಮೂಲೆಗಳಲ್ಲಿ ತಿರುಗಿದ ವ್ಯಕ್ತಿ ತನ್ನ ಮನೆಯ ಅಡುಗೆ ಮನೆಯಲ್ಲಿಯೇ ತಿರುಗಿರಲಿಲ್ಲ. ಆದರೆ ಅವನ ಬೇಬಿಡಾಲ್ ಈ ಕೊರತೆಯನ್ನು ಕೂಡ ಪೂರೈಸಿದ್ದಳು. ಹೇಗಾದರೂ ಮಾಡಿ ಅವನು ಎಲ್ಲ ಸಾಮಾನುಗಳನ್ನು ಸಂಗ್ರಹಿಸಿ ಕಡಲೆ ಹಿಟ್ಟಿನ ಲಾಡು ತಯಾರಿಸಲು ಪ್ರಾರಂಭಿಸಿದನು. ಅವನು ತನ್ನ ಫೋನ್ ತೆಗೆದು ಯೂಟ್ಯೂಬ್ ನೋಡಿ ಕಡಲೆ ಹಿಟ್ಟಿನ ಲಾಡು ಮಾಡುತ್ತಿದ್ದನು. ಅದಿತಿ ನಿಧಾನವಾಗಿ ಅವನ ಬಳಿಗೆ ಬಂದು ಕೌಂಟರ್ ಮೇಲೆ ಕುಳಿತು ಸೇಬು ತಿನ್ನಲು ಶುರು ಮಾಡಿದಳು.
ಅಭಿನವ್ಗೆ ಆ ಸಮಯ ನೆನಪಾಗುತ್ತಿತ್ತು. ಅದಿತಿ ತನ್ನ ಮೊದಲ ಸಲ ಅಡುಗೆ ಮನೆಯಲ್ಲಿ ಕಡಲೆ ಹಿಟ್ಟಿನ ಲಾಡು ಮಾಡಿದಾಗ ಮತ್ತು ಅಭಿನವ್ ಕೂಡ ಇದೇ ರೀತಿ ಅವಳ ಎದುರು ನಿಂತು ನೋಡುತ್ತಿದ್ದನು. ಅವನು ಕಡಲೆ ಹಿಟ್ಟನ್ನು ಹುರಿಯಲು ಶುರು ಮಾಡಿದನು. ಆಗ ಅವನಿಗೆ ಕಡಲೆ ಹಿಟ್ಟು ಕಡಿಮೆಯಾಗಿದೆ ಎಂದು ಅನಿಸಿತು. ಆದ್ದರಿಂದ ಅವನು ಮತ್ತೆ ಕಡಲೆ ಹಿಟ್ಟು ತೆಗೆದುಕೊಳ್ಳಲು ಮೇಲೆ ಇರುವ ಡ್ರಾಯರ್ ಅನ್ನು ತೆರೆದನು. ಅಂದರೆ ಅವನು ಕಡಲೆ ಹಿಟ್ಟಿನ ಡಬ್ಬವನ್ನು ಹೊರಗೆ ತೆಗೆಯುತ್ತಿದ್ದಂತೆ ಆ ಡಬ್ಬ ಅವನ ಕೈಯಿಂದ ಜಾರಿ ಅವನ ಮೇಲೆ ಬಿದ್ದಿತು. ಇದರಿಂದ ಅವನು ಕಡಲೆ ಹಿಟ್ಟಿನಿಂದ ಪೂರ್ತಿಯಾಗಿ ತುಂಬಿ ಹೋದನು ಮತ್ತು ಡಬ್ಬವನ್ನು ಉಳಿಸಲು ಹೋಗಿ ತಾನು ಕೂಡ ನೆಲದ ಮೇಲೆ ಬಿದ್ದನು. ಆದರೆ ಅವನು ಕಣ್ಣುಗಳನ್ನು ತೆರೆದಾಗ ಅವನ ಮೇಲೆ ಬಿದ್ದ ಅದಿತಿಯು ಪೂರ್ತಿ ಕಡಲೆ ಹಿಟ್ಟಿನಿಂದ ತುಂಬಿ ಹೋಗಿದ್ದಳು. ಅವಳು ಅವನನ್ನು ಉಳಿಸಲು ಬೇಗನೆ ಅವನ ಬಳಿಗೆ ಬಂದಿದ್ದಳು. ಅದಿತಿ ಅಭಿನವ್ ಮೇಲೆ ಮತ್ತು ಅಭಿನವ್ ಅದಿತಿಯ ಕೆಳಗೆ ಇದ್ದರು. ಅದಿತಿ ತನ್ನ ಕಡಲೆ ಹಿಟ್ಟು ತುಂಬಿದ್ದ ಕೂದಲನ್ನು ಅಲ್ಲಾಡಿಸಿದಾಗ ಕಡಲೆ ಹಿಟ್ಟು ಪೂರ್ತಿಯಾಗಿ ಅಭಿನವ್ ಮುಖದ ಮೇಲೆ ಬಿತ್ತು. ಇದನ್ನು ನೋಡಿ ಅದಿತಿ ನಗಲು ಶುರು ಮಾಡಿದಳು ಮತ್ತು ಪದೇ ಪದೇ ತನ್ನ ಕೂದಲನ್ನು ಅಲ್ಲಾಡಿಸತೊಡಗಿದಳು. ಇದರಿಂದ ಕೆಲವು ಕಡಲೆ ಹಿಟ್ಟು ಪ್ರತಿ ಬಾರಿಯೂ ಗಾಳಿಯಲ್ಲಿ ಹಾರಿ ಅಭಿನವನ ಮುಖದ ಮೇಲೆ ಬೀಳುತ್ತಿತ್ತು ಮತ್ತು ಅವಳ ನಗು ಇನ್ನಷ್ಟು ಹೆಚ್ಚುತ್ತಿತ್ತು. ಅದಿತಿ ಹೀಗೆ ನಗುತ್ತಿರುವುದನ್ನು ನೋಡಿ ಅಭಿನವ್ ನಗುತ್ತಿದ್ದನು. ಆದರೆ ಅದಿತಿ ಏಕೆ ನಗುತ್ತಿದ್ದಾಳೆ ಎಂದು ಅವನಿಗೆ ಅರ್ಥವಾದಾಗ ಅವನು ಕೂಡ ಅದನ್ನೇ ಮಾಡಲು ಶುರು ಮಾಡಿದನು. ಅವನು ಕೂಡ ತನ್ನ ಕೂದಲನ್ನು ಅಲ್ಲಾಡಿಸಿದನು. ಆಗ ಕಡಲೆ ಹಿಟ್ಟು ಗಾಳಿಯಲ್ಲಿ ಹಾರುತ್ತಿತ್ತು ಮತ್ತು ಅದಿತಿ ಇನ್ನಷ್ಟು ಜೋರಾಗಿ ನಗುತ್ತಿದ್ದಳು. ಆದರೆ ನಗುತ್ತಲೇ ಅವಳು ಅಳಲು ಶುರು ಮಾಡಿ, ನೀನು ಎಲ್ಲ ಕಡಲೆ ಹಿಟ್ಟನ್ನು ಹಾಳು ಮಾಡಿದೆ, ಈಗ ನಾನು ಕಡಲೆ ಹಿಟ್ಟಿನ ಲಾಡುಗಳನ್ನು ಹೇಗೆ ತಿನ್ನುವುದು, ನೀನು ತುಂಬ ಕೆಟ್ಟವನು ಎಂದು ಹೇಳುತ್ತಾ ಅಭಿನವ್ ಎದೆಯ ಮೇಲೆ ನಿಧಾನವಾಗಿ ಗುದ್ದಲು ಶುರು ಮಾಡಿದಳು. ಅಭಿನವ್ ಅವಳ ಸೊಂಟವನ್ನು ಹಿಡಿದುಕೊಂಡಿದ್ದನು. ಅವನು ಹಾಗೆಯೇ ತನ್ನ ಕೈಗಳನ್ನು ಅವಳ ಸೊಂಟದ ಮೇಲೆ ಬಿಗಿಯಾಗಿ ಹಿಡಿದುಕೊಂಡು, ಏನಾಯಿತು, ಲಾಡು ಇಲ್ಲದಿದ್ದರೆ ಬೇರೆ ಏನಾದರೂ ತಿನ್ನಬಹುದು ಎಂದನು. ಏನು ತಿನ್ನುವುದು, ಏನನ್ನಾದರೂ ಎಂದು ಅಭಿನವ್ ಅವಳ ತುಟಿಗಳನ್ನು ನೋಡುತ್ತಾ ಹೇಳಿದನು. ಆದರೆ ಅವನ ಬೇಬಿ ಡಾಲ್ಗೆ ಅವನ ಈ ಸನ್ನೆಗಳು ಹೇಗೆ ಅರ್ಥವಾಗುತ್ತಿತ್ತು? ಅವಳು ಇನ್ನಷ್ಟು ಜೋರಾಗಿ ಅಳಲು ಶುರು ಮಾಡಿ, ನನಗೆ ಗೊತ್ತಿಲ್ಲ, ನನಗೆ ಕಡಲೆ ಹಿಟ್ಟಿನ ಲಾಡು ಬೇಕು, ನನಗೆ ಈಗಲೇ ಕಡಲೆ ಹಿಟ್ಟಿನ ಲಾಡು ಬೇಕು ಎಂದಳು. ಅವಳು ಅಳುತ್ತಲೇ ಇದ್ದಳು. ಆಗ ಅಭಿನವ್ ತಕ್ಷಣ ಅವಳನ್ನು ಹಿಡಿದು ಅವಳ ಮಾತನ್ನು ನಿಲ್ಲಿಸಿದನು. ಕೆಲವು ಕ್ಷಣಗಳ ನಂತರ ಅವನು ಅವಳನ್ನು ಬಿಟ್ಟಾಗ ಅದಿತಿ ಅಳುತ್ತಾ ಅವನನ್ನು ನೋಡಿದಳು. ನೀನು ನಿಜವಾಗಿಯೂ ತುಂಬ ಕೆಟ್ಟವನು, ನಾನು ನಿನ್ನ ವಿರುದ್ಧ ಅಭಿನವ್ ಅವರಿಗೆ ದೂರು ನೀಡುತ್ತೇನೆ, ನೀನು ನನ್ನನ್ನು ಇಲ್ಲಿ ನೋಡಬೇಡ ಎಂದು ಅವಳ ತುಟಿಗಳ ಮೇಲೆ ಬೆರಳಿಟ್ಟು ಹೇಳಿದಳು. ಅವರು ನಿನ್ನನ್ನು ಹೊಡೆಯುತ್ತಾರೆ ಎಂದು ಹೇಳಿದಳು. ಅಭಿನವ್ ತಕ್ಷಣ ತನ್ನ ಕಿವಿಯನ್ನು ಹಿಡಿದುಕೊಂಡು, ಸಾರಿ ಸಾರಿ, ಆದರೆ ನಾನು ನಿನಗೆ ಕಿಸ್ ಮಾಡಲಿಲ್ಲ, ನೀನು ಸುಮ್ಮನಾಗುತ್ತಿರಲಿಲ್ಲ, ಆದ್ದರಿಂದ ನಾನು ನಿನ್ನನ್ನು ಸುಮ್ಮನಾಗಿಸಿದೆ, ಇಲ್ಲದಿದ್ದರೆ ನೀನು ಅಳುತ್ತಲೇ ಇರುತ್ತೀಯ ಮತ್ತು ಅಭಿನವ್ ಅವರು ನನಗೆ ಹೇಳಿದ್ದಾರೆ ನೀನು ಅಳಬಾರದು, ಏಕೆಂದರೆ ನೀನು ಅಳುವುದು ಅವರಿಗೆ ಇಷ್ಟವಿಲ್ಲ ಎಂದನು. ನಿಜವೇ ಅದಿತಿ ಕೇಳಿದಾಗ ಅಭಿನವ್ ನಗುತ್ತಾ ನಿಜವಾಗಿಯೂ ಎಂದನು. ಆದರೆ ನನ್ನ ಕಡಲೆ ಹಿಟ್ಟಿನ ಲಾಡುಗಳು ಎಂದು ಅದಿತಿ ಬೇಸರದಿಂದ ಹೇಳಿದಳು. ನಿನಗೆ ನಿಜವಾಗಿಯೂ ಕಡಲೆ ಹಿಟ್ಟಿನ ಲಾಡು ಬೇಕೇ ಎಂದು ಅಭಿನವ್ ಕೇಳಿದನು. ಅದಿತಿ ಬೇಗನೆ ತನ್ನ ತಲೆಯನ್ನು ಹೌದು ಎಂದು ಅಲ್ಲಾಡಿಸಿದಳು. ಆಗ ಅಭಿನವ್ ಅವಳ ಸೊಂಟವನ್ನು ಹಿಡಿದು ನಿಲ್ಲಿಸಿ ಮುಂದೆ ಗ್ಯಾಸ್ ಮೇಲೆ ಇಟ್ಟಿರುವ ಕಡಾಯಿಯನ್ನು ತೋರಿಸುತ್ತಾ, ಇದರಲ್ಲಿ ಇಷ್ಟು ಕಡಲೆ ಹಿಟ್ಟು ಇದೆ, ನಿನಗಾಗಿ ಲಾಡುಗಳನ್ನು ಮಾಡಬಹುದು, ನೀನು ನನಗೆ ಕೇವಲ ಹತ್ತು ನಿಮಿಷ ಸಮಯ ಕೊಡು ಎಂದನು.
ಅದಿತಿ ತಲೆ ಅಲ್ಲಾಡಿಸುತ್ತಾ ಸ್ಲ್ಯಾಬ್ ಮೇಲೆ ಕುಳಿತಳು ಮತ್ತು ಅಭಿನವ್ ಅವಳನ್ನು ನೋಡುತ್ತಲೇ ಇದ್ದನು. ಇಂದು ಅವನ ಬೇಬಿ ಡಾಲ್ ಅವನ ಬಳಿ ಇದ್ದಳು. ಇದು ಅವನಿಗೆ ಅತಿದೊಡ್ಡ ಸಂತೋಷವಾಗಿತ್ತು. ಅವಳು ಯಾವುದೇ ಸ್ಥಿತಿಯಲ್ಲಿ ಇರಲಿ, ಅವನು ಅವಳನ್ನು ಜೀವನ ಪೂರ್ತಿ ಈ ಸ್ಥಿತಿಯಲ್ಲಿ ತನ್ನೊಂದಿಗೆ ಇಟ್ಟುಕೊಂಡು ನೋಡಿಕೊಳ್ಳಬಲ್ಲನು. ಅವನ ಪ್ರೀತಿ ಅದ್ಭುತವಾಗಿತ್ತು, ಸಮುದ್ರಕ್ಕಿಂತಲೂ ಆಳವಾದದ್ದು. ಅದರಲ್ಲಿ ಏನನ್ನು ಪಡೆಯುವ ಆಸೆ ಇರಲಿಲ್ಲ, ಕೇವಲ ಕಳೆದುಕೊಳ್ಳುವ ಭಯವಿತ್ತು. ಕೇವಲ ಅದಿತಿಯನ್ನು ಕಳೆದುಕೊಳ್ಳುವ ಭಯ. ಅದಿತಿ ಕಡಾಯಿ ಕಡೆಗೆ ನೋಡಿದಳು ಮತ್ತು ತನ್ನ ನಾಲಿಗೆಯನ್ನು ನೆಕ್ಕುತ್ತಾ ಪಕ್ಕಕ್ಕೆ ಸರಿದಳು. ಅಭಿನವ್ ತನ್ನನ್ನು ತಾನು ಸರಿಯಾಗಿ ಒರೆಸಿಕೊಂಡು ಮತ್ತೊಮ್ಮೆ ಕಡಲೆ ಹಿಟ್ಟಿನ ಲಾಡು ಮಾಡಲು ಪ್ರಾರಂಭಿಸಿದನು. ಐದು ನಿಮಿಷಗಳಲ್ಲಿ ಅವನು ಆ ಪೂರ್ಣ ಮಿಶ್ರಣವನ್ನು ಸಿದ್ಧಪಡಿಸಿದ್ದನು. ಈಗ ಕೇವಲ ಲಾಡುಗಳಿಗೆ ದುಂಡನೆಯ ಆಕಾರ ನೀಡುವುದು ಮಾತ್ರ ಉಳಿದಿತ್ತು. ಅವನು ಆ ಮಿಶ್ರಣದ ಸ್ವಲ್ಪ ಭಾಗವನ್ನು ತನ್ನ ಕೈಗೆ ತೆಗೆದುಕೊಂಡು ಇನ್ನೊಂದು ಕೈಯನ್ನು ಅದರ ಮೇಲೆ ಇಟ್ಟು ದುಂಡಾಗಿ ತಿರುಗಿಸಲು ಪ್ರಾರಂಭಿಸಿದನು. ಅದಕ್ಕೂ ಮುನ್ನವೇ ಅದಿತಿ ಕೂಡ ತನ್ನ ಕೈಯನ್ನು ಅವನ ಕೈಯಲ್ಲಿರುವ ಮಿಶ್ರಣದ ಮೇಲೆ ಇಟ್ಟು ದುಂಡಾಗಿ ತಿರುಗಿಸಲು ಪ್ರಾರಂಭಿಸಿದಳು. ಅಭಿನವನ ಕೈ ಕೆಳಗೆ ಮತ್ತು ಅದಿತಿಯ ಕೈ ಮೇಲೆ ಇತ್ತು ಮತ್ತು ಆ ಇಬ್ಬರ ಕೈಗಳ ನಡುವೆ ದುಂಡಾದ ಕಡಲೆ ಹಿಟ್ಟಿನ ಲಾಡು ತಿರುಗುತ್ತಿತ್ತು. ಇದನ್ನು ನೋಡಿ ಅಭಿನವ್ ನಗದೇ ಇರಲು ಸಾಧ್ಯವಾಗಲಿಲ್ಲ. ಒಮ್ಮೆ ಈ ಮೊದಲು ಕೂಡ ಅವರು ಇದೇ ರೀತಿ ಕಡಲೆ ಹಿಟ್ಟಿನ ಲಾಡುಗಳನ್ನು ಮಾಡಿದ್ದರು ಮತ್ತು ಇಂದು ಮತ್ತೆ ಆ ಕ್ಷಣವನ್ನು ಅವರಿಬ್ಬರೂ ಮರುಕಳಿಸುತ್ತಿದ್ದರು. ಪ್ರೀತಿ ಮತ್ತು ಸಿಹಿ ಎರಡು ಜೀವನದಲ್ಲಿ ಮೊದಲಿನಂತೆಯೇ ಇದ್ದವು. ಲಾಡು ಪೂರ್ತಿಯಾಗಿ ದುಂಡಾದಾಗ ಅದಿತಿ ಅದನ್ನು ಬೇಗನೆ ಎತ್ತಿಕೊಂಡು ಬಾಯಿಗೆ ಹಾಕಿಕೊಂಡಳು. ವಾವ್, ನೀನು ಎಷ್ಟು ರುಚಿಕರವಾದ ಲಾಡುಗಳನ್ನು ಮಾಡಿದ್ದೀಯಾ, ನಿನ್ನ ಕೆನ್ನೆಗೆ ಮುತ್ತು ಕೊಡಬೇಕು ಅನಿಸುತ್ತಿದೆ ಎಂದಳು. ಹಾಗಾದರೆ ಮುತ್ತು ಕೊಡು, ಯಾರೋ ನಿನ್ನನ್ನು ತಡೆದಿದ್ದಾರೆ ಎಂದು ಅಭಿನವ್ ಹೇಳಿದಾಗ ಅದಿತಿಯ ತಿನ್ನುತ್ತಿದ್ದ ಬಾಯಿ ನಿಂತಿತು ಮತ್ತು ಅವಳು ತನ್ನ ರೆಪ್ಪೆಗಳನ್ನು ಪದೇ ಪದೇ ಮಿಟುಕಿಸುತ್ತಾ ಅವನ ಕಡೆಗೆ ನೋಡತೊಡಗಿದಳು. ನಿಜವಾಗಿಯೂ? ಅದಿತಿ ಮುಗ್ಧತೆಯಿಂದ ಕೇಳಿದಳು. ಆಗ ಅಭಿನವ್ ತನ್ನ ತಲೆಯನ್ನು ಹೌದು ಎಂದು ಅಲ್ಲಾಡಿಸಿದನು. ಅವನ ಮಾತನ್ನು ಕೇಳಿ ಅದಿತಿ ಒಂದು ಕ್ಷಣ ನಕ್ಕಳು. ಆದರೆ ನಂತರ ನಿರಾಶೆಗೊಂಡು, ಆದರೆ ನಾನು ನಿನ್ನ ಕೆನ್ನೆಗೆ ಮುತ್ತು ಕೊಟ್ಟರೆ ನನ್ನ ಅಭಿನವ್ ಅವರು ಕೋಪಗೊಳ್ಳುತ್ತಾರೆ, ಏಕೆಂದರೆ ಅವರ ಹೊರತಾಗಿ ಬೇರೆ ಯಾರೂ ನನ್ನನ್ನು ಮುಟ್ಟುವುದು ಅವರಿಗೆ ಇಷ್ಟವಿಲ್ಲ ಎಂದಳು. ಆದರೆ ನಿನ್ನ ಅಭಿನವ್ ಅವರೇ ನನ್ನನ್ನು ನಿನ್ನನ್ನು ನೋಡಿಕೊಳ್ಳಲು ಕಳುಹಿಸಿದ್ದಾರೆ ಅಲ್ಲವೇ? ಮತ್ತು ಅವರ ಅನುಪಸ್ಥಿತಿಯಲ್ಲಿ ನಾನು ನಿನ್ನನ್ನು ನೋಡಿಕೊಳ್ಳದಿದ್ದರೆ ಅವರು ನನ್ನ ಮೇಲೆ ಕೋಪಗೊಳ್ಳುತ್ತಾರೆ ಎಂದನು ಅಭಿನವ್. ಇಲ್ಲ ಇಲ್ಲ, ನನಗೆ ನನ್ನ ಅಭಿನವ್ ಅವರನ್ನು ಕೋಪಗೊಳಿಸುವುದು ಇಷ್ಟವಿಲ್ಲ, ಏಕೆಂದರೆ ಅವರ ಕೋಪವನ್ನು ನಾನು ಸಹಿಸುವುದಿಲ್ಲ ಎಂದು ಅದಿತಿ ಹೇಳಿದಳು ಮತ್ತು ಅಭಿನವನ ಕೆನ್ನೆಯನ್ನು ತನ್ನ ತುಟಿಗಳಿಂದ ಮುತ್ತಿಟ್ಟಳು ಮತ್ತು ಕಚ್ಚಿದಳು ಕೂಡ. ಅಭಿನವ್ಗೆ ಸ್ವಲ್ಪ ನೋವಾಯಿತು, ಅದು ಅವನ ಮುಖದಲ್ಲಿ ಕಾಣುತ್ತಿತ್ತು. ಆದರೆ ಅವನು ಅದಿತಿಯ ಆ ಪ್ರೀತಿಯ ಮುತ್ತಿನಿಂದ ತನ್ನನ್ನು ಬಿಡಿಸಿಕೊಳ್ಳಲಿಲ್ಲ. ಅದಿತಿ ಪದೇ ಪದೇ ಅವನ ಕೆನ್ನೆಗೆ ಮುತ್ತು ಕೊಡುತ್ತಿದ್ದಳು. ಅಷ್ಟರಲ್ಲಿ ಅಭಿನವನ ಫೋನ್ ಇದ್ದಕ್ಕಿದ್ದಂತೆ ರಿಂಗ್ ಆಯಿತು. ಆಗ ಅದಿತಿ ಹೆದರಿ ಅವನಿಂದ ದೂರ ಸರಿದಳು. ಆದರೆ ಈಗ ಅವಳ ಕಣ್ಣುಗಳಲ್ಲಿ ನಾಚಿಕೆ ಮತ್ತು ಮುಖದ ಮೇಲೆ ಒಂದು ನಗು ಇತ್ತು. ಅದು ಅವಳ ಮುಗ್ಧತೆಯನ್ನು ಇನ್ನಷ್ಟು ಹೆಚ್ಚಿಸಿತ್ತು. ಅಭಿನವ್ ತನ್ನ ಫೋನ್ ಕಡೆಗೆ ನೋಡಿದಾಗ ಅವನ ಕಚೇರಿಯಿಂದ ಫೋನ್ ಬಂದಿತ್ತು. ಏನೋ ಯೋಚಿಸುತ್ತಾ ಅವನು ಫೋನ್ ತೆಗೆದುಕೊಂಡನು. ಆಗ ಎದುರಿಗಿನ ವ್ಯಕ್ತಿಯ ಧ್ವನಿಯನ್ನು ಕೇಳಿ ಅವನ ಮುಖ ಕೋಪದಿಂದ ತುಂಬಿ ಹೋಯಿತು. ಅವನು ಕೋಪಗೊಂಡಿರುವುದನ್ನು ನೋಡಿ ಅದಿತಿ ಇನ್ನಷ್ಟು ಹೆದರಿದಳು. ಅಭಿನವ್ ಸ್ವಲ್ಪ ಹೊತ್ತಿನಲ್ಲಿ ಬರುವುದಾಗಿ ಹೇಳಿ ತನ್ನ ಫೋನ್ ಕತ್ತರಿಸಿ ಅದಿತಿ ಕಡೆಗೆ ನೋಡತೊಡಗಿದನು.
ನನ್ನ ಮೇಲೆ ನೀನು ಕೋಪಗೊಂಡಿದ್ದೀಯಲ್ಲವೇ? ಕ್ಷಮಿಸಿ, ಆದರೆ ನಾನು ಉದ್ದೇಶಪೂರ್ವಕವಾಗಿ ಹೆಚ್ಚು ಜೋರಾಗಿ ಕಚ್ಚಲಿಲ್ಲ ಎಂದು ಅದಿತಿ ತನ್ನ ತುಟಿಯನ್ನು ಬೆರಳಿನಿಂದ ಮುಚ್ಚಿಕೊಂಡು ಹೇಳಿ ಉಗುರು ಕಚ್ಚಲು ಪ್ರಾರಂಭಿಸಿದಳು. ಅಭಿನವ್ ಆ ಬೆರಳನ್ನು ಹಿಡಿದು ಅವಳ ಕಣ್ಣುಗಳಲ್ಲಿ ನೋಡಿದನು. ಆ ತೀವ್ರತೆಯನ್ನು ಅನುಭವಿಸುತ್ತಾ ಅದಿತಿ ತನ್ನ ರೆಪ್ಪೆಗಳನ್ನು ಕೆಳಗೆ ಇಳಿಸಿದಳು. ಅಭಿನವ್ ತನ್ನ ಇನ್ನೊಂದು ಕೆನ್ನೆಯನ್ನು ಕೂಡ ಅವಳ ಮುಂದೆ ಇಟ್ಟು, ನನ್ನ ಇನ್ನೊಂದು ಕೆನ್ನೆಯನ್ನು ಯಾರಾದರೂ ಮುತ್ತಿಡಬೇಕೆಂದು ನಾನು ಬಯಸುತ್ತೇನೆ ಎಂದನು. ಅಭಿನವನ ಮಾತನ್ನು ಕೇಳಿ ಅವಳು ಕಣ್ಣೆತ್ತಿ ಅವನ ಕಡೆಗೆ ನೋಡಿದಳು ಮತ್ತು ನಂತರ ಅಭಿನವನ ಇನ್ನೊಂದು ಕೆನ್ನೆಯನ್ನು ಕೂಡ ಮುತ್ತಿಟ್ಟಳು. ಅದಿತಿ ನಗುತ್ತಾ ಅವನನ್ನು ನೋಡುತ್ತಿದ್ದಳು. ಆದರೆ ಅಭಿನವನ ಮುಂದಿನ ಮಾತನ್ನು ಕೇಳಿ ಅವಳಿಗೆ ಆಘಾತವಾಯಿತು. ನೀನು ನನ್ನನ್ನು ಕಚ್ಚಿದೆಯಲ್ಲ, ಈಗ ನಾನು ಈ ಫೋಟೋವನ್ನು ನಿನ್ನ ಅಭಿನವ್ ಅವರಿಗೆ ಕಳುಹಿಸುತ್ತಿದ್ದೇನೆ ಎಂದನು. ಇಲ್ಲ, ನೀನು ಹೀಗೆ ಮಾಡಬಾರದು, ಅವರು ನನ್ನ ಮೇಲೆ ಕೋಪಗೊಂಡರೆ ಎಂದು ಅದಿತಿ ಹೇಳುತ್ತಿದ್ದಳು. ಅಭಿನವ್ ತನ್ನ ಫೋನ್ ಬಳಸುತ್ತಾ ಮೆಟ್ಟಿಲುಗಳ ಕಡೆಗೆ ಹೋದನು. ಮುಂದುವರಿಯುವುದು.